ಸುಮ್ಮ ಕೇಳಬಾರ್ದ ಕೇಳಿ ಅಂದ್ರೆ ಇದಕ್ಕೆ ಜಾಗ ಸಿಗಲಾಕಿಲ್ಲ ಕೊಟ್ಲಿಗೆ ಊರಾಗ ಮೂರು ಮಂದಿಗೆ.
ಹೌದ್ ಹೌದಾ?
ಸುಮ್ಮ ಕೇಳಿಲ್ಲ ಕೇಳಿಲ್ಲ ಕೇಳಿ ಅಂದ್ರೆ ಬೈಲು ಕಡಿ ಕುಂಡ್ಲಕ್ ಜಾಗ ಸಿಗಲಾಕಿಲ್ಲ.
ಹಾ ಹಾ. ಹೌದ್ ಹೌದಾ?
ಅವಂಗ ಹೆಂಗಾಗ್ಯದ್ರಿ?
ಯಾ ಹಿಂದಿನ ಮುದುಕ ಬಾಳ ಕೈ ಐತಿ.
ಯಾಕ ಮಾಡ್ಕೊಂಡು ಹೆಣ್ತಿನ ಮತ್ತೊಬ್ಬ ಕೊಡ್ತೀರಿ ಅಂದ್ರೆ ನೀವು ಗಂಡ್ರಲ್ರು.
ಹಾ
ಮೂರು ಮಂದಿ ಅದು ಸುಮ್ಮ ರೊಕ್ಕ ಬೇಡ್ಕೊ ತಿರ್ಗ್ರಿ, ಬೈ ಬಿಕ್ಕಿ ಬೇಡ್ಕೊಂಡು ಎಲ್ಲಿರಿ ಕಿಮ್ಮತ್ತ ಬರ್ತದ.
ಹೌದ್ ಹೌದ್ರಿ.
ಹಾಡೋದು ಬಿಡ್ರಿ, ಇದು ನಿಮಗೆ ಬಲೆಯಂಗಿಲ್ಲ ಇದು ಹಾಡೋದು.
ಹಾ ಹಾ.
ಇಲ್ಲಿ ಕಮ್ಮಿ ಆದಿ ಗಂಡ,
ಗಂಡ ಕಡಿಮೆ ಆದಿಲ್ಲಿ.
ಏನ ಇನ್ನೊಂದು ಜಾಗನ್ಯಾಗ ತಮ್ಮ. ಆ ಪುರಾಣ ನನ್ನ ಮನಿದು ಅಲ್ಲ, ಪುರಾಣ ನಿನ್ನ ಮನಿದು ಅಲ್ಲ.
ಎಲ್ಲಿ? ಹಾ ಹಾ.
ನಿನ್ನ ಮನ್ಯಾಗ ಹುಟ್ಟಿಲ್ಲ, ನನ್ನ ಮನ್ಯಾಗ ಹುಟ್ಟಿಲ್ಲ.
ಎಲ್ಲೆಲ್ಲ
ಮಹಾಭಾರತ ಓದಿ ನೋಡು.
ಏನಾಗೈತಿ?
ಸ್ವತಃ ನಿನ್ನ ಧರ್ಮರಾಜ
ಧರ್ಮರಾಜ ಏನ್ ಮಾಡ್ಯಾನ?
ಹೊತ್ತ ಹೊಂಟ್ರ ತನ್ನ ಮನಿ ಬಿಟ್ಟು ಹೊರಗೆ ಬರ್ಬೇಕಾದ್ರ ದ್ರೌಪದ ದೇವಿ ಕಾಲು ಬೀಳದ ಹೊರಗೆ ಬರ್ತಿದ್ದಿಲ್ಲ ಅವ ಧರ್ಮರಾಜ.
ಏನ್ ಮಾಡ್ತಾನು? ಆ ಧರ್ಮರಾಜ
ಕಿವ್ ಬಂದ ನೋಡ್ರಿ ಕಣದಾಳದವ ಪೋತರಾಜ,
ಅಪ್ಪ ದೊಡ್ಡವ.
ಎದರಾಗ ದೊಡ್ಡವ.
ಎಲ್ಲಿ ದೊಡ್ಡ ಅಪ್ಪ?
ನಿನಗೊಂದು ಮಾತು ಹೇಳ್ತಾನೆ ಕೇಳುವ, ಒಂದ್ ಜರ ಸುದ್ದ ಮಾತಾಡ್ಬೇಕಾದ್ರ ಒಂದು ದಗದ ಮಾಡ್ಬೇಕ್ರಿ ಅವಂಗ.
ಏನ್ ಮಾಡ್ಬೇಕತ್ತೀರಿ?
ಈ ವಿಶೇಷ ಇವ ಗೂಟ ಹಾರಿ ಒಳ್ಳ ಒಣಕಿ ಇವೇನು ಮಾತಾಡ್ಲತ್ತಿಲ್ಲ, ಇದನ್ನ ಮಾತಾಡ್ಲಕ್ ಹೋಗಬೇಡ.
ಹಾ ಹಾ.
ಬಂಗಾರ ಅಂತ ಟೇಜ್ ಅಂದ್ರ ದೈವ ಕೂಡ್ಯದ.
ಕೂಡಿ
ಕಮ್ಮನು ಕೆರು ತಗೊಂಡ ಉಪ್ಪರೇ ಉಪ್ಪಿನಕಾಯಿ ಹಚ್ಚಿ ನಾಲಿಗೆ ಗಡ್ಡಿ ತಿಕ್ಕತಾರ ಸ್ವಚ್ಛಂಗಿ.
ಹಾ ತಿಕ್ತಾರಲ್ಲ.
ಇವ್ರದ ಮೂರು ಮಂದಿದ ಒಂದು ಗಜ್ಜು ಕೆರು ಹಚ್ಚಿ ತಿಕ್ಕರ್ಲ ಸುದ್ದ ಮಾತಾಡ್ತಾರ ಮುಂದಿನ ಸಂಧಿ.
ಹಾ
ಇದೇನ ಒಳ್ಳ ಒಣಕಿ ಮಾಡ್ಲಕ್ ಬಂದರು, ಏನ ಶಿವಶಕ್ತಿ ವಾದಕ್ಕೆ ಬಂದರು?
ಹಾ ಹಾ ಬೇಕಲ್ಲ.
ಸುಮ್ಮ ಕೇಳಬಾರ್ದ ಕೇಳಿ ಅಂದ್ರೆ ಇದಕ್ಕೆ ಜಾಗ ಸಿಗಲಾಕಿಲ್ಲ ಕೊಟ್ಲಿಗೆ ಊರಾಗ ಮೂರು ಮಂದಿಗೆ.
ಹೌದ್ ಹೌದಾ?
ಸುಮ್ಮ ಕೇಳಿಲ್ಲ ಕೇಳಿಲ್ಲ ಕೇಳಿ ಅಂದ್ರೆ ಬೈಲು ಕಡಿ ಕುಂಡ್ಲಕ್ ಜಾಗ ಸಿಗಲಾಕಿಲ್ಲ.
ಹಾ ಹಾ. ಹೌದ್ ಹೌದಾ?
ಅವಂಗ ಹೆಂಗಾಗ್ಯದ್ರಿ?
ಯಾ ಹಿಂದಿನ ಮುದುಕ ಬಾಳ ಕೈ ಐತಿ.
ಯಾಕ
ಕಡಗೋಲ್ ತಂದತ್ ನೋಡು ಮತ್ತ. ಈಕಿ ಕಡಗೋಲ್ ಬೇಕತ್ ಗಡಿಗ್ಯಾಗ.
ಅಂದ್ರ ಅವ್ರದ್ದು ಹೆಂಗ ಹಾಲು ಬೇಕು.
ಹೆಂಗ? ಹಾ
ಹಾಲು ಅಂದ್ರ ಪರಮಾತ್ಮ ಹೆಂಗದಾನತ್ರಿ?
ಹೆಂಗದಾತ ಪರಮಾತ್ಮ?
ಹಾಲಿನ ಒಳಗಿನ ತುಪ್ಪ ಇದ್ದಂಗತ್ರಿ ಪರಮಾತ್ಮ. ತುಪ್ಪ
ಹಾ ಹಾ ಹೇಳತಾನು.
ಇರ್ಲಿ, ತುಪ್ಪ ಇದ್ದಂಗ ನೀನು ಪರಮಾತ್ಮ ಕಬಲು ಕೊಡುನಲ್ಲ.
ಹಾ ಹಾ.
ಆ ತುಪ್ಪ ತಯಾರಾಗಬೇಕಾದ್ರ ಅದಕ್ಕೆ ನನ್ನ ಆಭರಣ ಭಾಳ ಹತ್ಯಾವ.
ಹೆಂಗ?
ಹೆಣ್ಣಿನ ಆಭರಣ ಹತ್ತಲ್ಲ, ಯಾವ ತುಪ್ಪ ತಯಾರಾಗಿಲ್ಲ.
ಏನಿಲ್ಲ.
ವಿಚಾರ ಮಾಡು, ಮೊದಲ ಹಾಲು ಬೇಕ.
ಹೆಂಗ್ರಿ? ಹಾ ಹಾಲು ಬೇಕು.
ಹಾಲು ಅಂದ್ರೆ ಹೆಣ್ಣ.
ಹೆಣ್ಣ.
ಮತ್ತ ಅದನ್ನ ಕಾಸ್ಲಕ್ ಒಂದು ಬೋಗಾಣಿ ಬೇಕ.
ಹಾ ಹಾ ಬೇಕ್ರಲ್ಲ.
ಬೋಗಾಣಿ ಅಂದ್ರೂ ಹೆಣ್ಣ.
ಹಾ ಅದು ಹೆಣ್ಣ.
ಅದ್ರೊಳಗ ಹಾಲು ಕಾಸಬೇಕ.
ಹಾ
ಮೊದಲ ಹಿಡ್ಕೊಲಕ್ ಒಂದು ಮಣ್ಣಿನ ಪಾತ್ರೆ ಬೇಕ.
ಬೇಕು.
ಹಾಲು ಅದ್ರಾಗ ಸುರ್ರು ಬೇಕ.
ಸುರು ಬೇಕ.
ಆಯ್ತ ಗಡಿಯಾಗ ಹೆಪ್ಪು ಹಚ್ಚಬೇಕ.
ಹಾ ಅವಾಗ
ಆಮ್ಯಾಲ ಅದು ಹೆಪ್ಪು ಗಟ್ಟಬೇಕು.
ಗಟ್ಟು ಬೇಕ.
ಹೆಪ್ಪು ಎದ್ರಾಗ ಹತ್ತೈತಿ
ಗಡಿಗ್ಯಾಗ.
ಯಾರ ಗಡಿಗ್ಯಾಗ
ನಮ್ಮ ಗಡಿಗ್ಯಾಗ.
ನೋಡು ತಮ್ಮ, ಗಡಿಗೆ ಇದ್ದಾಗನ ಹಾಲ, ಆಮ್ಯಾಲ ಹೆಪ್ಪ.
ಹಾ ಹಾ ಹಾ. ಹಾ ಹಾಲ ಹೆಪ್ಪ.
ಒಂದು ಮಾತು ಹೇಳೇನ್ರಿ, ನಾವೇನು ಮಾತಾಡಿದ್ದಿಲ್ಲ ಮಾತ.
ಏನಿಲ್ಲ.
ತುಪ್ಪ ತಯಾರಾಗಬೇಕಾದ್ರ ಬೆಣ್ಣಿ ಬರ್ಬೇಕಾದ್ರ ಆ ಇವನು ಕಡಗೋಲ ಬೇಕತ್ರಿ, ಇವ್ ಕಣದಾಳದವನು ಕಡಗೋಲ.
ಹಾ ಹಾ. ಹ್ಞೂ ಕಡ್ಗೋಲ್ ಬೇಕಂತ ಹೇಳ್ಯಾನು.
ನಾವೊಂದು ಮಾತನ್ನಿ ಅಂದ್ರೆ ಎಲ್ಲಿ ಹೋಗ್ತೈತಿ ಅದು ಮಾತ?
ಹೆಂಗ?
ನೋಡ್ತಮ್ಮ, ಗಡಿಗೆ ಐತಿ ಕಡಗೋಲ ಆಡಿಸ್ತಿ.
ಹಾ ಕಡ್ಗೋಲ್ ಆಡ್ಸಾರು.
ಮ ಗಡಿಗೆನ ಇರ್ಲಿಕ್ಕಂದ್ರೆ ನಮ್ಮ ಮೂರು ಮಂದಿ ಆಡಿಸ್ಕೋತೀರಿ.
ಅಲ್ಲಿ ಹಿಂದಿಬ್ರು ಮಂದಿ ಖುಲ್ಲಾನ ಅದಾರಲ್ಲ.
ಯಾಕ್ರಿ ದೈವದವ್ರು ಗಡಿಗೆನ ಇರ್ಲಿಕ್ಕ ಎಲ್ಲಿ ಆಡಿಸ್ಬೇಕತ್ತನ್ರಿ ಇವ.
ಹಾ ಹಾ
ಇವ್
ಅಲ್ಲೆಲ್ಲ ಹಿಂದೆ ಇಬ್ಬರು ಮಂದಿ ಖುಲ್ಲಾನ ಅದಾರಲ್ಲ.
ಇವ್ರನ್ನ ಏನಿಲ್ಲ ಒಂದು ದಗದ ಮಾಡೋದೈತಿ.
ಹೆಂಗ?
ಒಟ್ಟ ಇಂದ ಹೊತ್ತು ಮುಣಗೋಗುಡ್ದ ನಮ್ಮ ಲಗಮವನ ಜಾತ್ರೆಯಾಗ ಒಂದಿಟ್ಟ ಬೆಣ್ಣೆ ತೆಗೆದು ಕೊಡುವರಕ ಮೂರು ಮಂದಿನ ಒಂದು ಕೋಲೆದಾಗ ಹಾಕಿ ಕೀಲಿ ಹಾಕುನು.
ಹಾ ಹಾ ಏನ್ ಮಾಡ್ಬೇಕತ್ರಿ? ಹಾ ಹಾ
ಕಡ್ಗೋಲ ಆಡಿಸಿ ಆಡಿಸಿ ಒಂದು ಬೆಣ್ಣೆ ತೆಗೆದು ಕೊಡುವಾರಕಲ್ಲ ಕೈಯಾಗ ನೋಡುನು.
ಅಲ್ಲೇ ತೆಗಿತಾವು.
ಇವೆಲ್ಲ ಬಹಿರಂಗದನ ಸುದ್ದಿ.
ಇದು ಎಲ್ಲ ಇಲ್ಲೇ.
ಇದೆಲ್ಲ ಈ ಕಡೆ ಆತು.
ಹಾ, ಈಚೆ ಕಡೆ.
ನಿನಗೊಂದು ಸುಮ್ಮ ಮಾತು ಹೇಳ್ತಾನೆ ಕೇಳು.
ಹೆಂಗ?
ಮದುವೆ ಮಾಡಿದ ಬಳಕ ಯಾರು ಮಕ್ಕಳ ಮಾಡ್ಬೇಕಂತ ಮಕ್ಕಳ ಮಾಡಂಗಿಲ್ಲ ಲಕ್ಷ್ಮಣ.
ಹ್ಞೂ, ಹೆಂಗ?
ಅವ್ರವ್ರ ಚಟಕ್ಕೆ ಅವ್ರು ಬಡದಾಡ್ಕೊಡ್ದಕ್ಕಿಂತ ಗಟ್ಟ ಹೊರಗೆ ಬೀಳಾಕತ್ತೇವ ಭೂಮಿ ತಲೆ ಮ್ಯಾಗ. ಯಾರು ಮಕ್ಕಳ ಮಾಡ್ಬೇಕಂತ ಮಾಡ್ತಾರನ?
ಏನಿಲ್ಲ.
ಹಂಗ ಯಾರು ಹೆಪ್ಪು ಹಚ್ಬೇಕಂತ ಹಚ್ಚಂಗಿಲ್ಲ, ಬೆಣ್ಣೆ ತೆಗಿಬೇಕಂತ ತೆಗಿಯಂಗಿಲ್ಲ.
ಏನಿಲ್ಲ. ಹಾ ಹಾ
ಅವ್ರವ್ರ ತಿನ್ನೋ ಚಟ ಆತಂದ್ರ ತಾವ ತಯಾರು ಮಾಡ್ಕೋತಾರ ಅವರು.
ಹಾ ಹಾ
ನಿನ್ನ ಕಡಗೋಲು ಹತ್ತಂಗಿಲ್ಲ ಈಗ ಸದ್ದ.
ಏ ಹೆಪ್ಪರ ಎಲ್ಲಿ ಹಚ್ಚಲಾಕ್ ಬರ್ತಾರ ಇವ್ರ?
ಇಲ್ಲೇರ್ಲೆ
ಯಾಕ ಅವ್ರ ಖುಲ್ಲಾನ ಅದಾರಲ್ಲ ಇಬ್ಬರು ಮಂದಿ ಅಲ್ಲೇ ಹಚ್ಚ.
ಹಚ್ಕೋತಾರ. ದೇವ್ರ ದೇವ್ರ ಅಂತ ದೆವ್ವ ಬಡದತೆ, ಏ ದೇವರ ಇರುವುದು ಯಾವೂರ? ಏ ಅವನ ಊರಿಗೆ ಮತ್ತ ನಿಮ್ಮ ಊರಿಗೆ ಎಷ್ಟ ಐತ್ಯೋ ತಮ್ಮ ಅಂತಾರ, ಮ್ಯಾಲ ಜಂತಾರ ಇದ್ರ ತಂತಾರ. ಏ ಅವನ ಊರಿಗೆ ಮತ್ತ ನಿಮ್ಮ ಊರಿಗೆ ಎಷ್ಟ ಅಂತಾರ, ಮ್ಯಾಲ ಜಂತಾರ ಇದ್ರ. ಆರು ಶಾಸ್ತ್ರ ಹದಿನೆಂಟ ಪುರಾಣ ಎಲ್ಲ ಏ ಕೂಗತಾವ್ರೆ ದೇವರ ಹೆಸರ. ಏ ಒದರಿ ಒದರಿ ವೇದ ಶಾಸ್ತ್ರ ಓದಿ ದೇವರ ಸಿಗಲಾರ್ದಕ ಸತ್ತಾರ, ಕೊತ್ತ ಹತ್ತಾರ ಮನೆಗೆ ಹೋದಾರ. ಏ ಒದರಿ ಒದರಿ ವೇದ ಶಾಸ್ತ್ರ ಓದಿ ದೇವರ ಸಿಗಲಾರ್ಕ ಸತ್ತಾರ, ಕೊತ್ತ ಹತ್ತಾರ ಮನೆಗೆ ಹೋದಾರ. ನಿಮ್ಮ ದೇವರಿದ್ದಾರ ಎಲ್ಲಿ ಅದಾನ? ನಿನ್ನ ಕಲಿಸಿದ ಗುರುವಿನ ಕರಸೋ, ನಿನ್ನ ದೇವ್ರ ತೋರ್ಸುತ್ತಾನ ಒಪ್ಪ.
ಏ ಪ್ರಶ್ನೆ ತಿಳಿದದೇನ ಕನಸೋ, ಏ ಸುಳ್ಳ ದೇವರಂತ ಮಳ್ಳ ಹುಡುಗನೇನು ಸುಳ್ಳ ದೇವರಂತ ಸುಳ್ಳ ದೇವರಂತ ಮಳ್ಳ ಹುಡುಗನೇ ಕಣದಾಳದ ಹುಡ.
ಮಳ ಹುಡುಗ ನೀನು ಸೋಳ ದೇವರ ತಮಳ ಹುಡುಗ ನೀನು ದೇವ ಮಳ ಹುಡುಗ ನೀನು ಕನ್ನಡದ ಹುಡುಗ.
ಏನು ಹೇಳ್ತಾರ್ರಿ ಕವಿಗಳು?
ಹ್ಞೂ, ಏನ್ ಹೇಳ್ತಾರು?
ದೇವ್ರ ದೇವ್ರ ಅಂತ ದೆವ್ವ ಬಡದತೇನೋ, ದೇವರಿರುವುದು ಯಾವೂರ?
ಹಾ, ಏನಾಗ್ತದ?
ಲಕ್ಷ್ಮಣ ಬರೇ ದೇವ್ರದಾನ ದೇವ್ರದಾನ ಅಂದಿ.
ಹಾ ಹಾ ಹೇಳತಾನು.
ಹೆಂಗ ದೇವ್ರ?
ಹಾ ಹಾ ಬೇಕಲ್ಲ.
ಯಾವ ದೇವ್ರ ಸುದ್ದಿ ಹೇಳ್ತಿ ನೀನು?
ಹಾ, ಯಾವ ದೇವ್ರ?
ಹಾದಿ ಮ್ಯಾಗ ಬಿದ್ದಿರುವಂಥದ್ದು ಒಂದು ಕಲ್ಲು ತಂದ ಮನಿ ಒಳಗ ತೊಳೆದ ಪೂಜೆ ಮಾಡಿದೀವಿ ಅಂದ್ರೆ ಅದು ದೇವ್ರಾಗ್ತದ.
ದೇವ್ರ ಆಗ್ತದ.
ಏನ ಇದು ನಾವು ನೀವು ತಯಾರು ಮಾಡಿರೋ ದೇವ್ರ?
ಹೌದೌದ್ರಿ.
ನಾ ಕೇಳಿದು ಈ ಕಡೆ ದೇವ್ರ ಸುದ್ದಿ ಕೇಳಿಲ್ಲ, ಆ ಕಡೆ ಆಚೆ ಕಡೆ ಕೇಳಿನ್ನೆ.
ಹಾ ಹಾ
ಸೂರ್ಯ ಇಲ್ಲ, ಚಂದ್ರ ಇಲ್ಲ, ನವಗ್ರಹ ಇಲ್ಲ, ಅಷ್ಟದಿಕ್ಕ ಪಾಲಕರಿಲ್ಲ, ಕತ್ತಲಿಲ್ಲ, ಬೆಳಕಿಲ್ಲ, ಸೊಲ್ಲಾಪುರ ಇಲ್ಲ, ಕೊಲ್ಲಾಪುರ ಇಲ್ಲ, ಬಿಜಾಪುರ ಇಲ್ಲ, ಬಾಗ ಯಾವ ನಮ್ಮ ಮಸೀಬಿನಾಳಿಲ್ಲ.
ಹೌದೌದ್ರಿ. ಹಾ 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 ಏನೂ ಇಲ್ಲ.
ಏನೇನೋ ಇರುಕಿತ್ತ ಮೊದಲು ನಿನ್ನ ದೇವ್ರು ಎಲ್ಲಿತ್ತಿಪ್ಪ ಅಂತ ನಿನ್ನ ನಾ ಕೇಳೇನಿ.
ಹಾ ಹಾ ಬೇಕ್ರಲ್ಲ.
ಇವಂದು ಆದಗದಿಲ್ರಿ.
ಇವನ್ ಯಾವ್ದಾಗದ?
ಇವ್ ಮಳಿ ಇರೋದು ಬಗರಿ ಆಡಿಸ್ಬೇಕತ್ತ ಕೊಟ್ಲಿಗೆ ಊರಾಗಿಂದ.
ಹೋ ಹಾ ಹಾ ಹಾ
ಹಂಗೆ ಹಂಗ ಆಡಿತೋ ತಮ್ಮ. ಯಾರ ಸಂಗಟ ವಾದ ಮಾಡ್ಲಕತ್ತೀನಿ ಅನ್ನುವಂಥ ತರ್ಕ ಮೊದಲು ನಿನ್ನ ತಲೆಯಾಗಿರ್ಲಿ.
ಇವ್ ಪುರಾಣ ಪಂಡಿತ ಅಲ್ರಿ.
ಇವ್ ಪುರಾಣ ಪಂಡಿತ ಕಮ್ಮಿ, ಕೌಂದಿ ಪಂಡಿತ ಜಾಸ್ತಿ ಅದಾರ ಇವ್ರು ಮೂರು ಮಂದಿ.
ಕೌಂದಿ ಹರಿಸ್ತಾನ ಬಿಡಬೇಡ್ರಿ ಅವ್ರ ಮೂರು ಮಂದಿನ.
ಹಂಗಿರ ಹಂಗಿರಂಗಿಲ್ಲ ತಮ್ಮ.
ಹಾ ಹೆಂಗ?
ಕತ್ತಿ ಸಂಗಟ ಕೂಡಿ ನಾವು ಕತ್ತಿ ಆಗೋದು ಚಲೋ ಅಲ್ಲ.
ಹೌದೌದ್ರಿ.
ಅದಕ್ಕೆ ಹೇಳ್ಯಾರ ಕವಿಗಳು
ಈಗ ಕೇಳತ್ತಾರ ಕವಿಗಳ, ದೈವ ದೇವರತ ಬಾಯಿ ಮಾಡತ್ರಿ, ಎಲ್ಲಿ ಅದಾನ ನಿಮ್ಮ ದೇವರ?
ಏನಂತ ಹೇಳಿ? ಹೌದು,
ಯಾವ ಭಾಡ್ಯನ ಮಗ ಹಡದಾನ ಅವನಿಗೆ ಹೇಳ, ಅವ್ರ ತಾಯಿ ತಂದೆ ಹೆಸರಾತ ಕೇಳತ್ತಾರ.
ಪರಮಾತ್ಮ ಜಗ ಹುಟ್ಟಿಸ್ಯಾನಂತ ನೀ ಹೇಳ್ತೀಯ, ಮತ್ತ ಪರಮಾತ್ಮನ ಹುಟ್ಟಿಸಿದವ್ರು ಇರ್ಬೇಕಲ್ಲ ಜಗದಾಗ.
ಹಾ ಹೇಳತ್ತದಿ. ಏ ಪರಮಾತ್ಮನ ಎಲ್ಲ ಮಾಡ್ಯಾನಂತ ಹೇಳ್ತಾನ.
ಹೌದು,
ಮತ್ ಪರಮಾತ್ಮನ ಮಾಡಿದವ ಒಬ್ಬ ಬೇಕಲ್ಲ, ತಯಾರು ಮಾಡಿದವ.
ಏನು ಮಾಡೋದಪ್ಪ? ಜ ತಯಾರು ಮಾಡೋದಂದ್ಯಾ?
ಹ್ಞೂ ನೀ
ಹ್ಞೂ, ನಾ ಮಾಡಿದವ ಮಾಡಿದವ ಅನ್ನಟ್ಲೆ ನನಗೆ ಚಿಂತೆ ಬಿದ್ದದ ಏನು ಮಾಡಿರತ್ ಹೇಳಿ.
ಏ ಹಂಗಿಲ್ಲ.
ಹಂಗ ತಮ್ಮ, ಈಗ ದೇವ್ರ ಸುದ್ದಿ ಹೇಳ್ದಿ, ಹಾದಿ ಮ್ಯಾಗ ಬಿದ್ದಿರುವಂಥದ್ದೊಂದು ಕಲ್ಲು ತಂದು ಮನಿ ಒಳಗ ತೊಳೆದ ಪೂಜೆ ಮಾಡ್ರ ದೇವ್ರಾತು.
ಹಾ ಹಾ ಹ್ಞೂ ಹಾ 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 ದೇವ್ರಾತು.
ಅದ ಕಲ್ಲು ಹೋದ ಅಡಿವ್ಯಾಗ ಹೋಗದ್ರ ದನಗಳ ಕಾಯುವಂತ ಹುಡುಗರ ಕೈಯನ್ನ ಕಾಡಗಲ್ಲಾತು.
ಕಾಡಿಗಾಲ ಆಗ್ತದ,
ಅದ ಕಲ್ಲು ತಂದು ಭೂಮ್ಯಾಗ ಹೋಗದಿ ಅಂದ್ರ ಸೀಮಿಗಲ್ಲಾತು.
ಸೀಮೆಗಾಲ ಆಗ್ತದ.
ಮ ಎಲ್ಲೈತಿ ದೇವ್ರ?
ಹ್ಞೂ, ಎಲ್ಲೈತಿ ನಿಮ್ಮ ದೇವ್ರ?
ದೇವ್ರ ಮನುಷ್ಯರ ಸಂರಕ್ಷಣೆ ಮಾಡ್ತತಿ ಅಂತ ನನಗೆ ಹೇಳಿದಿ ತಮ್ಮ.
ಹ್ಞೂ ಹೇಳ್ಯಾನು. ಹಾ ಹಾ.